ಮಾಧ್ಯಮಗಳು ಒಳ್ಳೆಯದನ್ನ ತೋರಿಸಬೇಕು. ಇಂದು ಮಾಧ್ಯಮಗಳು ಸರ್ಕಾರದ ಸೌಲಭ್ಯಗಳು ಸೇರಿದಂತೆ ಯಾವುದು ತೋರಿಸಬೇಕು, ಹೇಳಬೇಕು ಎಂಬುದನ್ನ ಮರೆತು ಹೋಗಿವೆ ಎಂದು ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾ ದಿನಾಚರಣೆಯಲ್ಲಿ ಮಾತನಾಡಿ, ಗ್ರಾಮೀಣ ಭಾಗದವರಿಗೆ ಬಸ್ ಪಾಸನ್ನ ಕೆವಿ ಪ್ರಭಾಕರ್ ಮೇಲೆ ಭರವಸೆ ಇಟ್ಟು ಸಿಎಂ ಮಾಡಿದ್ದಾರೆ. ವಸತಿ ಅಥವಾ ನಿವೇಶನ ನೀಡಲು ಕೆಲವೊಂದು ನಿಯಮಾವಳಿಗಳನ್ನ ಬದಲಿಸಬೇಕು. ಪತ್ರಕರ್ತರು ಗುಂಪುಗಳಾಗಿರಬಾರದು, ಒಗ್ಗಟ್ಟಿನಿಂದ ಇರಬೇಕು ಎಂದಿದ್ದಾರೆ.
ಇವತ್ತಿನ ರಾಜ ಪತ್ರಕರ್ತ ಪತ್ರಕರ್ತರ ಕೆಲಸ ಆಗಿದೆ. ಹಿಂದೆ ಪ್ರಜಾವಾಣಿಯಲ್ಲಿ ಭವನಿಂದನೂ ನಾನು ಅನುಭವದ ಮಾತುಗಳನ್ನು ಹೇಳಿದ್ದಾರೆ. ಯಾವುದೇ ವಿಚಾರ ಇವತ್ತಿನ ಸಂದರ್ಭಕ್ಕೆ, ಸಾರ್ವಜನಿಕರ ಬದುಕಿಗೆ ಸರ್ಕಾರಕ್ಕೆ ಸಲಹೆ ಕೊಡ್ತಕ್ಕಂಥದ್ದು ಇರ್ಬೋದು, ಸರ್ಕಾರದಿಂದ ಸಿಗಬೇಕಾದಂಥ ಸೌಲಭ್ಯಗಳು ಸಾರ್ವಜನಿಕ ಮುಟ್ತಕ್ಕಂಥದ್ದು ಇರ್ಬೋದು. ಯಾವ ವಿಚಾರದಲ್ಲಿ ನಾವು ಪತ್ರಿಕೆಯಲ್ಲಿ ಬರಿಬೇಕು, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ತೋರಿಸ್ಬೇಕಂತಕ್ಕಂಥದ್ದು ಖಂಡಿತನೂ ಕೂಡ ಮರ್ತೋಗಿದೆ. ಸರ್ಕಾರ ಭಾಳಷ್ಟು ಸೌಲಭ್ಯಗಳನ್ನು ಕೊಟ್ಟಿದೆ. ಹಿಂದಿನ ಸರ್ಕಾರದಲ್ಲೂ ಕೂಡ ಈ ಪ್ರಸ್ತಾವನೆಗಳು ಬಂದಿದ್ದು, ಅವತ್ತು ಮಾಡಲಿಕ್ಕಾಗಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಸನ್ಮಾನ್ಯ ಪ್ರಭಾಕರ್ ಅವರ ಮಾತುಗಳ ಮೇಲೆ ವಿಶ್ವಾಸ ಇಟ್ಟು ಮಾಡಿರ್ತಕ್ಕಂಥದ್ದು. ಇವತ್ತು ನೀವು ನಾನು ಪ್ರಭಾಕರ್ ಅವರಿಗೆ ಮತ್ತು ನಮ್ಮ ಹೌಸಿಂಗ್ ಸ್ಪೆಷಲ್ ಆಫೀಸರ್ಗೆ ಹೇಳ್ತಕ್ಕಂಥದ್ದು ಏನಂದರೆ, ನೀವು ಒಂದು ಕೆಲವು ಕ್ರೈಟೀರಿಯಾಗಳನ್ನು ತೆಗಿಬೇಕು. ಇನ್ಕಮ್ ಕ್ರೈಟೀರಿಯಾ, ಹಸಿರು ಕಾರ್ಡು, ಇವೆಲ್ಲನೂ ಬಿ ಪಿ ಎಲ್ ಕಾರ್ಡು ಅವೆಲ್ಲ ಕೇಳಿದ್ರೆ ಎಲ್ಲಿಂದ ಕೊಡಲಿಕ್ಕೆ ಸಾಧ್ಯ? ನೀವು ಟೂ ಪರ್ಸೆಂಟ್ ಇಡ್ತೀವಿ ಅಂತ ಹೇಳಿದ್ರಿ, ಯಾವ ಎಷ್ಟು ಜನ ಸಿಗುತ್ತೆ ಟೂ ಪರ್ಸೆಂಟಿಗೆ? ಅದಕ್ಕೆ ಇವ್ರಿಗೆ ಆದಂಥ ಒಂದು ಸ್ಪೆಷಲ್ ವಿಶೇಷವಾದಂಥ ಒಂದು ಪತ್ರಕರ್ತರಿಗೆ ಇವತ್ತೇನು ನಮ್ಮ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ಕೂಡ ನಮ್ಮ ಹೊಳಲ್ಕೆರೆಯಲ್ಲಿ ಒಂದು ಅತ್ಯುತ್ತಮವಾದಂಥ ಒಂದು ಭವನ ಕೂಡ ಕಟ್ಟಿಸಿದ್ವಿ. ಅದಕ್ಕೆ ಹಣ ಕೊಡ್ತೀನಿ ಅಂದರೆ ಅಲ್ಲಿ ಲೋಕಲ್ಲಾಗಿ ಆ ಗುಂಪಿಗೆ ಕೊಟ್ಟರೆ ಈ ಗುಂಪು, ಈ ಗುಂಪು ಕೊಟ್ಟರೆ ಈ ಗುಂಪು ಅಂತ ಅನ್ನೋಂಥ ವಾತಾವರಣ ನಿರ್ಮಾಣ ಆಗಿದೆ. ನಿಮ್ಮಲ್ಲೇ ಆ ರೀತಿ ವ್ಯತ್ಯಾಸಗಳಿದ್ದರೆ ನೀವು ಸಮಾಜನ ಯಾವ ರೀತಿ ಸರಿ ಮಾಡ್ತಾರೆ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ.